ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ ನಗರದ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಬುದ್ಧಾದೇವಿ ಅಶೋಕ ಸಂಗಮ್ ಬರೆದಿರುವ, ಅಕ್ಷಯ ಪ್ರಕಾಶನ ಮಾಡಿರುವ ಮಕ್ಕಳೊಂದಿಗೆ ಮಕ್ಕಳಾಗೋಣ ಗದ್ಯ ಮತ್ತು ಪದ್ಯದಿಂದ ಕೂಡಿದ ಕೃತಿಯನ್ನು ದೇಶಪಾಂಡೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪ್ರತಿಷ್ಠಾನ ಬೀದರ್ ವತಿಯಿಂದ ಬಿಡುಗಡೆಗೊಂಡಿತು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ಅರ್ಪಿಸಿ ದೀಪ ಬೆಳಗಿಸುವುದರ ಮೂಲಕ ಜಿಲ್ಲೆಯ ಹಿರಿಯ ಸಾಹಿತಿಯಾಗಿರುವ ಶ್ರೀಮತಿ ಭಾರತಿ ವಸ್ತ್ರದ್ ಅವರು ಕೃತಿ ಬಿಡುಗಡೆ ಮಾಡಿದರು. ಕೃತಿ ಬಿಡುಗಡೆ ಮಾಡಿದ ಭಾರತಿ ವಸ್ತ್ರದವರು ಈ ಕುರಿತಂತೆ ಮಾತನಾಡಿ, ನೂರು ಪುಟದ ಮೂವತ್ತು ಲೇಖನಗಳಿಂದ ಕೂಡಿದ ಕೃತಿ ಸಮಾಜಕ್ಕೆ ಉಪಯುಕ್ತವಾದ ಕೃತಿಯಾಗಿದೆ. ಈ ಕೃತಿ ಪುಸ್ತಕ ನವಿಲಿನಂತೆ ಆಗಬೇಕು. ನೂರು ಶಬ್ದಗಳನ್ನು, ನೂರು ವಿಚಾರಗಳನ್ನು ಹೊಂದಿರುವ ಪುಸ್ತಕ ಯಾವ ರೀತಿ ನವಿಲು ನೂರು ಬಣ್ಣ ಬಣ್ಣಗಳಿಂದ ಸುಂದರೀಕರಣದಿಂದ ತನ್ನತ್ತ ಸೆಳೆಯುತ್ತದೆಯೋ ಅದೇ ರೀತಿ ಈ ಪುಸ್ತಕ ಕೃತಿಗಳು ಕೂಡ ಪ್ರತಿಯೊಬ್ಬರಿಗೂ ಕೂಡ ಓದುವಂತೆ ಸೆಳೆಯಬೇಕು. ಸಾಹಿತ್ಯ ಲೇಖನಿಯ ಶ್ರೀಮಂತಿಕೆ ಹೊಂದಿರುವ ಪುಸ್ತಕಗಳನ್ನು ವಿಮರ್ಶೆ ಮಾಡಿದಾಗ ಮಾತ್ರ ಅದಕ್ಕೆ ಅರ್ಥ ಬರುತ್ತದೆ. ಪುಸ್ತಕ ಮೌಲ್ಯವನ್ನು ನಾವೇ ಹೆಚ್ಚಿಸಬೇಕಾಗಿದೆ. ಪುಸ್ತಕಗಳು ಮೂಲೆ ಗುಂಪಾಗಿಸದೆ ಗಟ್ಟಿ ಸಾಹಿತ್ಯವಾಗಿಸಲು ಎಲ್ಲರೂ ಕೈಜೋಡಿಸಬೇಕಾಗಿದೆ ಎಂದು ತಿಳಿಸಿದರು. ಕೃತಿ ಬರೆದಿರುವ ಶ್ರೀಮತಿ ಬುದ್ಧಾದೇವಿ ಸಂಗಮ್ ಅವರು ಈ ಕುರಿತಂತೆ ಮಾತನಾಡಿ, ಶಿಕ್ಷಕ ವೃತ್ತಿ ಜೀವನ ನನ್ನದಾಗಿದ್ದರೂ ಕೂಡ ಸಾಹಿತ್ಯವನ್ನು ನಮ್ಮ ತಂದೆಯವರ ಪ್ರೇರಣೆಯಿಂದ ಬೆಳೆಸಿಕೊಂಡು ಬಂದಿದ್ದೇನೆ. ಇದು ನನ್ನ ಮೂರನೆಯ ಕೃತಿಯಾಗಿದೆ. ತಂದೆಯವರ ಪ್ರೇರಣೆಯಿಂದಾಗಿ ನನ್ನ ಬೆನ್ನೆಲುಬಾಗಿ ಯಾವಾಗಲೂ ನನಗೆ ನನ್ನ ಕೈ ಹಿಡಿದ ಸಂಗಾತಿ ಶ್ರೀ ಅಶೋಕ್ ಸಂಗಮ್ ಅವರ ಒಂದು ಪ್ರೋತ್ಸಾಹದಿಂದ, ಸಹಕಾರದಿಂದ ಸಮಾಜವನ್ನು ಪ್ರಗತಿ ಪಥದತ್ತ ಕೊಂಡೊಯ್ಯಲು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ಸಾರಲು ಇನ್ನೂ ಹೆಚ್ಚಿನ ಪುಸ್ತಕ ಬರೆಯಬೇಕು, ಅದನ್ನು ಲೋಕಾರ್ಪಣೆ ಮಾಡಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇದೇ ರೀತಿ ಯಾವಾಗಲೂ ಇರಲಿ ಎಂದು ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಈ ಕೃತಿ ಕುರಿತಾಗಿ ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್, ಪ್ರೊಫೆಸರ್ ಶಿವಕುಮಾರ್ ಕಟ್ಟಿ, ಡಾಕ್ಟರ್ ಸಂಜೀವ್ ಕುಮಾರ್ ಅತಿವಾಳಿ ಅವರು ಮಾತನಾಡಿದರು. ಬುದ್ಧನೇ ನಮ್ಮೆಲ್ಲರೊಳಗೆ, ತತ್ವಜ್ಞಾನಿ ಅಂಬೇಡ್ಕರ್, ಅಶೋಕ ವಿಜಯದಶಮಿ, ಬಿ ಶ್ಯಾಮಸುಂದರ್, ಮಹಾತ್ಮ ಫುಲೆ, ಪ್ರಥಮ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ, ಬಸವಣ್ಣ, ಶಿಕ್ಷಣ ಸ್ವಾಭಿಮಾನ, ಶಿಕ್ಷಕ ಕನ್ನಡ ರಾಜ್ಯೋತ್ಸವ, ಕಲ್ಯಾಣ ಕರ್ನಾಟಕ ಅಮೃತ ಮಹೋತ್ಸವ, ಮಕ್ಕಳ ದಿನಾಚರಣೆ, ಶಿಕ್ಷಕರ ದಿನಾಚರಣೆ, ಲೇಖನಿ, ಸ್ವಾತಂತ್ರ್ಯ ದಿನಾಚರಣೆ, ಕರ್ಮಫಲ, ಧರ್ಮ ನಿಲಯ, ಬ್ರಾಹ್ಮಣ ಯಾರು, ಪತಿ ಪತ್ನಿಯ ಸಂಬಂಧ, ಬೆಳಕಿನ ದೀಪ, ಕಠಿಣ ತಪಸ್ಸು, ರಸ್ತೆ ನಿಯಮ ಪಾಲನೆ ಕೃತಿಯಲ್ಲಿ ಉತ್ತಮವಾಗಿ ಮೂಡಿ ಬಂದಿವೆ. ಮಾಹಿತಿ ತಂತ್ರಜ್ಞಾನದಲ್ಲಿ ಕಾಲ ಕಳೆಯುತ್ತಿರುವ ನಾವುಗಳು ಜೀವನ ಮೌಲ್ಯ ಪರಿಸರಕ್ಕೆ ಒತ್ತು ಕೊಟ್ಟು ಜಾಗೃತಿ ಕಾರ್ಯಗಳು ಮಾಡಬೇಕಾಗಿದೆ. ಸ್ವಾಭಿಮಾನದ ಹೆಣ್ಣು ಮೌಲ್ಯ ಪದ್ಯ ರೂಪದಲ್ಲಿ ಮೂಡಿ ಬಂದಿದೆ. ಇದೇ ಕಾರ್ಯಕ್ರಮದಲ್ಲಿ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಯನ್ನ ಹಿರಿಯ ಸಾಹಿತಿಗಳಾದ ಎಂ ಜಿ ದೇಶಪಾಂಡೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಾಡಗೀತೆ ಹಾಗೂ ನಿರೂಪಣೆಯನ್ನ ಡಾಕ್ಟರ್ ಸುನೀತಾ ಬಿಕ್ಲೆ ಅವರು ನಡೆಸಿಕೊಟ್ಟರು. ವೇದಿಕೆಯ ಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ಎಂಎಸ್ ಮನೋಹರ್, ಶ್ರೀಮತಿ ಪಾರ್ವತಿ ವಿಜಯಕುಮಾರ್ ಸೋನಾರೆ, ಡಾಕ್ಟರ್ ರಘುಶಂಖ ಭಾತಂಬ್ರ, ಕಂಟೆಪ್ಪ ಗುಮ್ಮೆ, ವಿಜಯಲಕ್ಷ್ಮಿ ಗೌತಮ್ಕರ್, ಪುಷ್ಪ ಕನಕ ಸ್ವರೂಪರಾಣಿ ನಾಗುರೆ, ಅಶೋಕ್ ಮೇತ್ರೆ, ರಮೇಶ್ ಪೂಜಾರಿ, ಮುರಳೀಧರ್ ಮೇತ್ರೆ, ಆತ್ಮಾನಂದ ಬಂಬಳ್ಗಿ, ಓಂಕಾರ ಪಾಟೀಲ್, ಮೋಹನ್ ಪಾಟೀಲ್, ಡಾಕ್ಟರ್ ಸುಬ್ಬಣ್ಣ ಕರಕನಳ್ಳಿ, ರವಿದಾಸ ಕಾಂಬ್ಳೆ, ಬಾಬುರಾವ್ ಮುದಾಳೆ, ಗಂಗಾಧರ್ ತಡಕಲ್, ರಮೇಶ್ ಇಟ್ಗಿಕರ್, ಅಡೆಪ್ಪ ಹೊಸಮನಿ, ಪ್ರಕಾಶ್ ಕುಲಕರ್ಣಿ ಸ್ವರಚಿತ ಕವಿತೆಗಳನ್ನು ವಾಚನ ಮಾಡಿದರು. ವಂದನಾರ್ಪಣೆ ಅಶೋಕ್ ಸಂಗಮ್ ಅವರು ನಡೆಸಿಕೊಟ್ಟರು ಹಾಗೂ ಭಾಗವಹಿಸಿದ ಗಣ್ಯರಿಗೆ ಇದೇ ಕಾರ್ಯಕ್ರಮದಲ್ಲಿ ಬುದ್ಧಾದೇವಿ ಸಂಗಮ್ ಅವರು ಗೌರವ ಸತ್ಕಾರ ಮಾಡಿದರು.
ಆ ಒಂದು ಪುಸ್ತಕ ನವಿಲಾಗ್ಬೇಕ್ರಿ. ನವಿಲ ಓದುಗ ನೂರು ಕಣ್ಣುಗಳಿಂದ ನೋಡ್ತಾನ, ನೂರು ಕಣ್ಣಿಂದ ಮಾತಾಡ್ತಾನ, ನೂರು ಶಬ್ದಗಳು ಬರ್ತಾವು, ನೂರು ವಿಚಾರಗಳು ಬರ್ತಾವು. ಅದಕ್ಕೆ ಲೋಕಾರ್ಪಣೆ. ನವಿಲಿಗೆ ನೂರು ಬಣ್ಣಗಳು, ನೂರು ಕಣ್ಣುಗಳು. ಇಡೀ ಕಾಮನಬಿಲ್ಲಿನ ಬಣ್ಣಗಳಲ್ಲಿ ಏನೇನೋ ವೈಚಿತ್ರ್ಯ ಅಡಗಿದೆಯೋ ಆ ಒಂದು ಪುಸ್ತಕವನ್ನ ಅಡಗಿಕೊಂಡಾಗ ಆ ಪುಸ್ತಕದ ಬಗ್ಗೆ ನಾವು ಮಾತಾಡ್ತೀವಿ. ಒಂದು ಒತ್ತಕ್ಷರ, ದೀರ್ಘಾಕ್ಷರ, ಶುದ್ಧಾಕ್ಷರ, ಸ್ಪಷ್ಟತೆ, ವಾಕ್ಯಗಳ ರಚನೆ, ಹಿಂದೂ ಮುಂದಿನ ಎರಡೂ ಸಮತೋಲನವಾದಂತಹ ವಿಚಾರಗಳು, ಇವನ್ನೆಲ್ಲ ಕಂಡುಕೊಂಡಾಗ ಓದುಗ ಹೆಂಗಾಗ್ತಾನಂದ್ರ ನವಿಲಾಗ್ತಾನ. ನವಿಲು, ಆ ನವಿಲಿನ ಕಣ್ಣಿನಿಂದ ನೋಡ್ತೀವಿ, ನವಿಲಿನ ಮನಸ್ಸಿನಿಂದ ನೋಡ್ತೀವಿ, ನವಿಲಿನ ಮನಸ್ಸಿನಂತೆ ಮುದ ಕೊಡ್ತದ, ನವಿಲಿನ ಬಣ್ಣಗಳಂತೆ ಎಲ್ಲ ಆ ಅರಿಷಡ್ ವರ್ಗಗಳ ಮತ್ತು ಸಾಹಿತ್ಯದ ಪ್ರಕಾರಗಳನ್ನ ನಾವಲ್ಲಿ ಕಾಣ್ಕೋತೀವಿ. ಅಲ್ಲಿ ಸಿಟ್ಟದನ, ಸೆಡವದನ, ಮೋಹದನ, ಅನುರಾಗದನ, ಕಾಮದನ, ಕ್ರೋಧದನ, ಇವೆಲ್ಲವೂ ಆ ಪುಸ್ತಕದ ಒಂದೊಂದು ಲೇಖನಗಳಿಗೆ ಬಂದಾಗ ಆ ಲೇಖನಗಳು ಮಹತ್ವ ಕೊಡ್ತಾವ. ಅದು ಲೋಕಾರ್ಪಣೆಯ ಸಂದೇಶ. ನಾವೊಂದು ಪುಸ್ತಕ ಬರೆದ್ವಿ ಬಿಟ್ವಿ ಅಲ್ಲ, ಅದಕ್ಕ ಎಲ್ಲರೂ ಪ್ರತಿಯೊಬ್ಬ ಸಾಹಿತ್ಯಾಸಕ್ತರು ಕೂತ್ಕೊಂಡು ಆ ಪುಸ್ತಕದ ಬಗ್ಗೆ ವಿಮರ್ಶೆ ಮಾಡಬೇಕು. ಆ ಪುಸ್ತಕದ ಬಗ್ಗೆ ವಿಮರ್ಶೆ ಮಾಡಿದಾಗ ನನ್ನ ತಪ್ಪು ಒಪ್ಪುಗಳನ್ನ ಅಲ್ಲಿ ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲಿಯವರೆಗೆ ನಾವು ಬರೇ ಬುಕ್ ಪ್ರಿಂಟ್ ಮಾಡ್ಕೊಂಡು ಹೋಗ್ತೀವಿ, ಸನ್ಮಾನ ಮಾಡ್ಕೊತ ಹೋಗ್ತೀವಿ, ಇಷ್ಟು ಪುಸ್ತಕ ಬಂದಾವಂತ ಸಂಖ್ಯೆಯನ್ನು ಎಣಿಸ್ತೀವಿ, ಅದು ಆಗದೆ ಎಲ್ಲಾ ಲೇಖಕರ ಪುಸ್ತಕಗಳನ್ನ ವಿಮರ್ಶೆ ಎನ್ನುವ ಒಂದು ಕಾವ್ಯವನ್ನ ಅಥವಾ ಲೇಖನಗಳ ಒಂದು ಕಾರ್ಯಕ್ರಮವನ್ನ ಮತ್ತೆ ಮತ್ತೆ ತೊಡಗಿಸಿಕೊಂಡು ಒಬ್ಬರು ಪುಸ್ತಕ ಓದಲಿಕ್ಕೆ ಕೊಟ್ಟಾಗ ಇನ್ನೊಬ್ರು ಅದರ ವಿಮರ್ಶೆಗೆ ಕೊಟ್ಟರು ಅಂದ್ರೆ ಎರಡೂ ಒಂದೇ ಕಾಲಕ್ಕೆ ಏಕಕಾಲಕ್ಕೆ ವೇದಿಕೆಯ ಮೇಲೆ ಆಗಿ ಅದು ಒಂದು ಮೌಲ್ಯವನ್ನು ಕೊಡ್ಲಿಕ್ಕೆ ಸಾಧ್ಯ. ಆ ಪುಸ್ತಕದ ಮೌಲ್ಯವನ್ನ ನಾವೇ ಅಳೆಯಲಿಕ್ಕೆ ಸಾಧ್ಯ ಆದಾಗ ನಾವು ಮುಂದಿನ ಶ್ರೇಷ್ಠ ಪುಸ್ತಕವನ್ನು ತರಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ಆಗುದಿಲ್ರಿ, ಹತ್ತರ ಜೋಡಿ ಹನ್ನೊಂದು ಆಗ್ಬಿಡ್ತದೆ. ಬೇಡ, ಒಂದೊಂದು ಪುಸ್ತಕಗಳು ಕೂಡ ದರ ಬೇಂದ್ರೆ ಇಲ್ಲ, ಕುವೆಂಪು ಇಲ್ಲ, ಮಾಸ್ತಿ ಇಲ್ಲ, ಆದ್ರೂ ಅವರ ನುಡಿಗಳು ಅವರ ನಡೆಗಳು ಇನ್ನೂ ನಮ್ಮ ಜೋಡಿ ನಾವು ಕಲ್ತಾ ಇದೀವಿ, ಮಕ್ಕಳು ಕಲ್ತೀವಿ, ಮೊಮ್ಮಕ್ಕಳು ಸಹಿತ ಅದನ್ನೇ ಕಲಿಸ್ತಾ ಇದೀವಿ ಅಂದ್ರೆ ಅದು ಸಾಹಿತ್ಯ ಗಟ್ಟಿ ಸಾಹಿತ್ಯ ಆಗ್ತದೆ.
ಅದಕ್ಕೆ ಉದ್ಘಾಟನೆ ಸಮಾರಂಭಕ್ಕೆ ನಾನು ನಿಮ್ಮನ್ನ ಕರೆಸಿ ಆಹ್ವಾನಿಸಿ ಒಂದು ಪುಸ್ತಕದ ನವೀನ ನಡಿಗೆ ಆಗಲಿ, ನವೀನ ಕುಣಿತ ಬರಲಿ, ನವೀನ ಸೊಬಗು ಬರಲಿ, ನವೀನ ಕಣ್ಣುಗಳು ನೂರಾರು ಆಗಲಿ, ಆ ನೂರಾರು ಕಂಠಗಳಿಂದ ಆ ಪುಸ್ತಕದ ಹೊಗಳಿಕೆ ಬರಲಿ, ಪುಸ್ತಕದ ಶ್ರೇಯಸ್ಸು ಅಲ್ಲಿ ನಾವು ಕೊಟ್ಟಂಗೆ ಆಗ್ತದೆ.
ಮಕ್ಕಳ ಸಾಹಿತ್ಯಕ್ಕೆ ಇನ್ನೊಂದು ಹೊಸ ಪುಸ್ತಕ ಸೇರ್ಪಡೆ ಆಗ್ತಾ ಇದೆ ಅಂತಕ್ಕಂಥ ವಿಚಾರ ಇತ್ತು. ಆದ್ರೆ ಈಗ ಬಿಡುಗಡೆ ಆದ್ಮೇಲೆ ನೋಡಿದ್ರೆ ಎಲ್ಲ ವಿಚಾರಗಳನ್ನ ಮಂಡನೆ ಮಾಡಿದ್ದಾರೆ. ಮೊನ್ನೆ ನಾವು ಕರ್ನಾಟಕ ಸರ್ಕಾರದ ಒಂದು ಆದೇಶದ ಪ್ರಕಾರ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಜಯಂತಿ ಆಚರಣೆ ಮಾಡಬೇಕಾಗಿತ್ತು. ನಮ್ಮ ಸಂಸ್ಥೆಯಲ್ಲಿ ಫೋಟೋ ಎಲ್ಲ ತಂದು ಪೂಜೆ ಎಲ್ಲ ಮಾಡ್ತಾ ಇದ್ರು. ಒಂದಿಬ್ರು ಮೂರೆಲ್ಲ ಕೇಳಿದ್ರು, ಇವ್ರು ಯಾರು ಅಂತ. ಸರ್ಕಾರ ಏನೋ ಆದೇಶ ಹೊರಡಿಸ್ತಾ ಇದೆ, ಎಲ್ಲ ಜಯಂತಿಗಳನ್ನು ಮಾಡ್ರಿ ಅಂತ ಹೇಳ್ಬಿಟ್ಟು. ಆದ್ರೆ ಎಷ್ಟೋ ಜನರಿಗೆ ಆ ಜಯಂತಿಗಳ ಬಗ್ಗೆ ಮಾಹಿತಿ ಇಲ್ಲ ಅಂತಕ್ಕಂಥದ್ದು, ಯಾರು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈಗ ಪುಸ್ತಕದ ಒಳಗಡೆ ಹಾಗೆ ನೋಡ್ತಾ ಇದ್ರೆ ಒಂದಿಷ್ಟು ಆ ಜಯಂತಿಗೆ ಪೂರಕ ಆಗ್ತಕ್ಕಂಥ ಲೇಖನಗಳು ಇದರಲ್ಲಿ ಇವೆ ಅಂತ ನಾನು ಅಂದ್ಕೊಳ್ತೇನೆ. ಅದು ಕರ್ನಾಟಕ ರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ದಿನಾಚರಣೆ ಇರ್ಬೋದು, ಅಂಬೇಡ್ಕರ್ ಜಯಂತಿ, ಬಸವಣ್ಣ ಜಯಂತಿ, ಇಂತಹ ಪುಸ್ತಕ ಸಿಕ್ತು ಕೈಗೆ ಅಂತಂದ್ರೆ ಆ, ಬೇರೆ ಬೇರೆ ಸರ್ಕಾರಿ ಇಲಾಖೆಗಳಲ್ಲಿ ಏನು ಜಯಂತಿಗಳ ಆಚರಣೆ ಮಾಡ್ತಾ ಆ ಸಂದರ್ಭದಲ್ಲಿ ಬಹಳ ಅವರಿಗೆ ಹೆಲ್ಪ್ಫುಲ್ ಆಗ್ತದೆ ಅಂತ ಹೇಳ್ಬೋದು. ಎಷ್ಟೋ ಜನರಿಗೆ ಈ ಪರಿಸ್ಥಿತಿ ಹೆಂಗ್ ಬಂದ್ಬಿಟ್ಟು ಅಂದ್ರೆ ಸುಮ್ಮನೆ ಆ ಜಯಂತಿ ಆಚರಣೆ ಮಾಡ್ತಕ್ಕಂಥ ಒಂದು ಫೋಟೋ ತರಬೇಕು, ಅದಕ್ಕೆ ಹಾರ ಹಾಕಬೇಕು, ಫೋಟೋ ಇಳಿಸ್ಕೋಬೇಕು, ಜಯಂತಿ ಆಚರಣೆ ಮುಗೀತು ಅಂತಕ್ಕಂಥದ್ದು. ಸರ್ಕಾರದ ಮೂಲ ಉದ್ದೇಶಗಳೇ ಬೇರೆ. ಮಹಾತ್ಮರ ಬಗ್ಗೆ ನಮ್ಮೆಲ್ಲರಿಗೂ ಪರಿಚಯ ಆಗಲಿ ಅಂತಕ್ಕಂಥ ಉದ್ದೇಶ ಜಯಂತಿಗಳನ್ನ ಮಾಡಬೇಕು ಅಂತ ಆದೇಶ ಹೊರಡಿಸ್ತಾರೆ. ಆದ್ರೆ ಜಯಂತಿ ಆಚರಣೆ ಮಾಡ್ತಕ್ಕಂಥವರಿಗೆ ಅದ್ರ ಬಗ್ಗೆ ಮಾಹಿತಿನೇ ಇರಲ್ಲ. ಹಾಗಾಗಿ ಆ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ನಮ್ಮ ಕಾಲೇಜಿನಲ್ಲಿ ನಾನೇ ಆ ಜಯಂತಿಯ ಮಹಾತ್ಮರ ಬಗ್ಗೆ ಮಾತಾಡ್ತಕ್ಕಂಥ ಒಂದು ಸಂದರ್ಭ ಉದ್ಭವ ಆಗ್ತಾ ಇದೆ. ಆ ತಕ್ಷಣಕ್ಕೆ ಅಂದಾಗ ಯಾರಿಗೂ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಬುದ್ಧದೇವರು ಬರೆದಿರ್ತಕ್ಕಂಥ ಪುಸ್ತಕಗಳಿರ್ತಕ್ಕಂಥ ಲೇಖನಗಳ ಕೈಯಲ್ಲಿದ್ರೆ ಯಾವುದೇ ಸಂದರ್ಭದಲ್ಲೂ ಕೂಡ ಯಾವುದೇ ಜಯಂತಿ ಬಂದರೂ ಕೂಡ ನಮ್ಗೆ ಆಚರಣೆ ಮಾಡಲಿಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ ಅಂತಕ್ಕಂಥದ್ದು. ಆ ಆಕಸ್ಮಿಕವಾಗಿ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆಯನ್ನು ಮಾಡ ಮಾಡ್ತಕ್ಕಂಥ ಹೊಣೆಯನ್ನು ಹೊತ್ಕೊಂಡಿದ್ದೇನೆ. ಇವತ್ತು ಹೇಗೆ ಸಾಹಿತ್ಯ ಕ್ಷೇತ್ರ ಬಹಳ ವಿಶಾಲವಾಗಿ ಬೆಳೀತಕ್ಕಂಥ ಒಂದು ಸಂದರ್ಭದಲ್ಲಿ ಕೂಡ ನಮ್ಮ ಅನೇಕರ ಮೇಲೆ ಸಾಮಾಜಿಕ ಜಾಲತಾಣಗಳು ಬಹಳಷ್ಟು ಪ್ರಭಾವ ಬೀರ್ತಾ ಇದ್ದಾವೆ. ಸಾಹಿತಿಗಳ ಪ್ರಭಾವ ಜಾಲತಾಣದ ಮೇಲೆ ಬೀಳಬೇಕೆ ಹೊರತು ಸಾಮಾಜಿಕ ಜಾಲತಾಣದ ಪ್ರಭಾವ ಸಾಹಿತಿಗಳ ಮೇಲೆ ಆಗಬಾರ್ದು ಅಂತ. ಒಂದು ಪುಸ್ತಕ ಹೊರಗೆ ಬಂದಿದೆ, ಮಕ್ಕಳೊಂದಿಗೆ ಮಕ್ಕಳಾಗೋಣ ಅಂತಕ್ಕಂಥದ್ದು, ಈ ಪುಸ್ತಕದ ಪ್ರಭಾವ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಬೇಕು. ಅದು ಹೊರತು ಯಾವುದೋ ಸಾಮಾಜಿಕ ಜಾಲತಾಣದಲ್ಲಿ ಸೃಷ್ಟಿ ಮಾಡಿರ್ತಕ್ಕಂಥ ಯಾವುದೋ ವಿಷಯವನ್ನ ನಾವು ಅದು ಬಹಳ ಸತ್ಯ ಅಂತ ಅಂದುಕೊಂಡು ಎಲ್ಲ ಕಡೆ ಹದ ಅದನ್ನು ಪೋಸ್ಟ್ ಮಾಡ್ತಾ ಇರ್ತೀವಿ. ಇಂಥ ಪ್ರಸಂಗಗಳು ಯಾವುದೇ ಕಾರಣಕ್ಕೂ ಕೂಡ ಕವಿಗಳ ಮೇಲೆ ಬೀಳ್ತಕ್ಕಂಥದ್ದಿಲ್ಲ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನೆಲ್ಗಳಾಗಿರಲಿ, ಸಾಮಾಜಿಕ ಜಾಲತಾಣಗಳಾಗಲಿ, ಅದರಲ್ಲಿ ಬಂದಿರತಕ್ಕಂಥ ವಿಷಯಗಳು ಸಾಂದರ್ಭಿಕವಾಗಿ ಇವತ್ತಿನ ದಿನಕ್ಕೆ ನಮಗೆ ಬಹಳ ಸತ್ಯ ಅಂತ ಅನ್ಸ್ಬಿಟ್ಟಿರ್ತದೆ.
ಉದಾಹರಣೆಗೆ ಸುಮ್ಮನೆ ಅಂದ್ರೆ ಇಲ್ಲಿ ಉಲ್ಲೇಖ ಮಾಡಬಾರದು ಹೇಳಿ, ಪ್ರಜ್ವಲ್ ರೇವಣ್ಣ ಒಂದು ಕೇಸ್ ಇದೆ, ಅದ್ರ ಅದರ ಕುರಿತು ನಾವು ಒಂದು ಕವನ ಬರೆದ್ವಿ ಅಂತಂದ್ರೆ ಆ ಕವನ ಎಷ್ಟು ದಿನ ಜೀವಂತ ಆಗಿರ್ತದೆ? ಅದು ಪ್ರಜ್ವಲ್ ರೇವಣ್ಣನ ಕೇಸು ಮುಗಿಯೋ ತನಕ ಅಷ್ಟೇ ಜೀವಂತ ಇರುತ್ತೆ, ಆಮೇಲೆ ಸತ್ತೋಗ್ಬಿಡ್ತದೆ ಕವನ. ಅದು ಮುಂದಿನ ನಮ್ಮ ಪೀಳಿಗೆಗೂ ನಮ್ಮ ಕವನ ಸಿಗ್ಬೇಕು, ಮುಂದಿನ ನಮ್ಮ ಪೀಳಿಗೆಗೂ ಕೂಡ ಸಾಹಿತ್ಯ ಸಿಗ್ಬೇಕು ಅಂತಂದ್ರೆ ಯಾವತ್ತೂ ಬದುಕ್ತಕ್ಕಂಥ ಸಾಹಿತ್ಯ ರಚನೆ ಮಾಡಿದ್ರೆ ಮಾತ್ರ ಅದು ಉಳಿಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಬಹಳಷ್ಟು ವಿಷಯಗಳು ಸುಮ್ಮನೆ ಮೇಲೆ ಕಣ್ಣಾಡಿಸ್ತಾ ಆಡಿಸ್ತಾ ಹೋದಾಗ ಪುಸ್ತಕದಲ್ಲಿ ಅನೇಕ ಮಹತ್ವದ ಸಂಗತಿಗಳನ್ನ ಬುದ್ಧದೇವಿ ಅಶೋಕ್ ಅವರು ಬರೆದಿದ್ದಾರೆ. ಆ ಎಲ್ಲ ವಿಷಯಗಳನ್ನ ನಮ್ಮ ಸಯ ಮಹೇಂದ್ರಕರ್ ಅವರು ನಮಗೆ ವಿಸ್ತೃತವಾಗಿ ಕೊಡಲಿದ್ದಾರೆ. ಆ ಇವರು ನನಗೆ ಇನ್ನೊಂದು ಮತ್ತೊಂದು ಖುಷಿ ಏನು ಅಂತಂದ್ರೆ, ಅವರ ಕವನ ಸಂಕಲನವನ್ನ ನಾನೇ ಮಾತಾಡಿರ್ತಕ್ಕಂಥದ್ದು, ಪುಸ್ತಕ ಪರಿಚಯ ಮಾಡಿಕೊಟ್ಟಿರ್ತಕ್ಕಂಥದ್ದು, ಮತ್ತೆ ಈ ಅವಕಾಶ ಕೂಡ ನನಗೆ ಸಿಕ್ಕಿದೆ. ಹಾಗಾಗಿ ಬುದ್ಧದೇವಿಯವರು ಸಾಹಿತ್ಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಕೃತಿಗಳನ್ನು ಹೊರತರುವ ಮುಖಾಂತರ ಒಬ್ಬ ಗಟ್ಟಿ ಸಾಹಿತಿಯಾಗಿ ಬೀದರ್ ಜಿಲ್ಲೆಯಿಂದ ಹೊರಬರಲಿ ಅಂತಕ್ಕಂಥ ಆಶಯದ ನುಡಿಗಳೊಂದಿಗೆ ಈ ಪುಸ್ತಕವನ್ನ ಸಂತೋಷದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಮಾತನ್ನ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ.
ಬುದ್ಧದೇವಿ ಅಶೋಕ್ ಸಂಗಮ್ ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ. ನೀವೆಲ್ಲ ನೋಡಿರ್ಬೋದು ಇವಾಗ ಪುಸ್ತಕ ಹೇಗಿದೆ, ಪುಸ್ತಕದ ಮುಖಪುಟ ಹೇಗಿದೆ. ಈ ಪುಸ್ತಕದ ಹೆಸರು ಮಕ್ಕಳೊಂದಿಗೆ ಮಕ್ಕಳಾಗೋಣ ಅಂತ. ಯಾಕಂದ್ರೆ ಅವರು ಶಾಲಾ ಶಿಕ್ಷಕಿಯಾಗಿರೋದ್ರಿಂದ ಮಕ್ಕಳೊಂದಿಗೆ ಜಾಸ್ತಿ ಸಮಯವನ್ನ ಕಳೀತಾರೆ. ಹಾಗಾಗಿ ಮಕ್ಕಳ ಒಡನಾಟ ಜಾಸ್ತಿ ಇದೆ. ಮಕ್ಕಳಿಗೆ ಬೇಕಾಗುವಂತಹ ವಿಷಯಗಳ ಬಗ್ಗೆ ಲೇಖನಗಳನ್ನ ಬರೆದಿದ್ದಾರೆ. ಈಗಾಗಲೇ ಕಟ್ಟಿ ಸರ್ ಹೇಳಿದ್ರು, ಅದರಲ್ಲಿ ರಾಜ್ಯೋತ್ಸವಗಳ ಬಗ್ಗೆ, ಆಚರಣೆಗಳ ಬಗ್ಗೆ ಮಾಹಿತಿ ಇದೆ, ಲೇಖನಗಳಿದೆ. ಹಾಗೆ ಬುದ್ಧನ ಬಗ್ಗೆ, ಅಂಬೇಡ್ಕರ್ ಅವರ ಬಗ್ಗೆ, ಬಸವಣ್ಣನವರ ಬಗ್ಗೆ ಲೇಖನಗಳು ಕೂಡ ಇದೆ. ಈಗ ನಿಮ್ಮೆಲ್ಲರ ಕೈಯಲ್ಲಿ ಒಂದು ಪುಸ್ತಕ ಬರ್ತಾ ಇದೆ. ಈ ಪುಸ್ತಕದ ಮುಖಪುಟವನ್ನ ನೋಡಿದ್ರೆ ಸೂರ್ಯೋದಯದ ಒಂದು ಚಿತ್ರವನ್ನ ನಾವು ಕಾಣಬಹುದು. ಸೂರ್ಯೋದಯ ಅಂದ್ರೆ ಬೆಳಕು ಅಥವಾ ಜ್ಞಾನೋದಯ ಅಂತ ಅರ್ಥ ಮಾಡ್ಕೋಬಹುದು. ಮತ್ತೆ ಈ ಪುಸ್ತಕದ ಮುಖಪುಟದಲ್ಲಿ ಹಾರಾಡುವಂತಹ ಪಕ್ಷಿಗಳನ್ನ ನೋಡಬಹುದು. ಅಂದ್ರೆ ಆಕಾಶದೆತ್ತರಕ್ಕೆ ಹಾರುವಂತಹ ಶಕ್ತಿ ಇರುವುದು ಪಕ್ಷಿಗಳಿಗೆ ಮಾತ್ರ. ಹಾಗೆ ನಮ್ಮ ಆಸೆಗಳಿಗೂ ಕೂಡ ರೆಕ್ಕೆ ಕಟ್ಟಿ ನಾವು ಹಾರಾಡುವಂತೆ ಮಾಡಬೇಕು. ಮತ್ತೆ ಇಲ್ಲಿ ಹಚ್ಚ ಹಸಿರಿನ ಮರಗಳನ್ನ ಕಾಣಬಹುದು. ಹಚ್ಚ ಹಸಿರು ಅಂದರೆ ಫಲವತ್ತತೆಯ ಸಂಕೇತ. ಹಾಗಾಗಿ ನಮ್ಮ ಜೀವನ ಫಲವತ್ತತೆಯಿಂದ ಕೂಡಿರಬೇಕು ಅನ್ನುವ ಉದ್ದೇಶ ಇರಬಹುದೇನೋ. ಮತ್ತೆ ಹರಿಯುವ ನೀರಿದೆ ಇದರಲ್ಲಿ, ಈ ಚಿತ್ರದಲ್ಲಿ. ಹರಿಯುವ ನೀರು ಅಂದರೆ ನಮ್ಮ ಯೋಚನಾ ಲಹರಿ ಹೇಗಿರ್ಬೇಕು ಅಂದ್ರೆ ಹೊಸ ಹೊಸ ವಿಷಯಗಳ ಬಗ್ಗೆ ಆಲೋಚನೆ ಮಾಡ್ತಿರ್ಬೇಕು. ಹೊಸ ಹೊಸ ವಿಷಯಗಳನ್ನ ಗ್ರಾಸ್ ಮಾಡುವಂತಹ ಶಕ್ತಿ ನಮ್ಮಲ್ಲಿರ್ಬೇಕು. ಅದನ್ನೇ ತೋರಿಸುತ್ತೆ. ನದಿಗಳು ಹೇಗಿರ್ತವೆ ಅಂದ್ರೆ ತನ್ನ ದಾರಿಯಲ್ಲಿ ಬರುವಂತಹ ಎಲ್ಲಾ ವಸ್ತುಗಳನ್ನ ತನ್ನ
ಈಗಾಗಲೇ ಬುದ್ಧದೇವಿ ಸಂಗಮವರು ಎರಡು ಕವನ ಸಂಕಲನ ಪ್ರಕಟಿಸಿದ್ದಾರೆ. ಜೊತೆಗೆ ಈಗ ಗದ್ಯ ಲೇಖನಗಳ ಸಂಗ್ರಹ ಗ್ರಂಥವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಬುದ್ಧದೇವಿ ಸಂಗಮ ಅವರು ಸಾಹಿತ್ಯದ ಒಂದು ಸಂಸ್ಕಾರದಲ್ಲಿ ಬೆಳೆದವರು. ನಿರಂತರ ಸಾಹಿತ್ಯ ರಚನೆ ಮಾಡುವ ಮೂಲಕ ಒಂದು ಕಡೆ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹಾಗೆ ಇನ್ನೊಂದೆಡೆ ಸಾಹಿತ್ಯ ರಚನೆ ಮಾಡಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅವರು ತಮ್ಮ ವಿಚಾರಗಳ ಮೂಲಕ ಮಕ್ಕಳಿಗಾಗಲಿ, ಹಿರಿಯರಿಗಾಗಲಿ, ದೊಡ್ಡವರಿಗಾಗಲಿ ಒಳ್ಳೆಯ ಒಂದು ಸಂದೇಶಗಳನ್ನು ಆ ಗ್ರಂಥದ ಮೂಲಕ ಕೊಡ್ತಿದ್ದಾರೆ. ಅವರು ನಾನು ಕಂಡ ಹಾಗೆ ಅವರ ಯಾವಾಗಲೂ ಹೊಸ ಹೊಸ ವಿಚಾರಗಳನ್ನು ತಮ್ಮ ಗ್ರಂಥಗಳಲ್ಲಿ ಪ್ರಕಟಿಸುತ್ತಾರೆ. ಅವರು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಈಗೇನಂತಂದರೆ ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸಾಹಿತ್ಯ ರಚನೆ ಮಾಡಿ ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಒಟ್ಟಾರೆ ಹೇಳಬೇಕಾಯ್ತಂದರೆ ಬುದ್ಧದೇವಿ ಸಂಗಮ ಅವರು ನಿರಂತರ ಬರೆಯುವ ಜನದೊಂದಿಗೆ ಈಗ ಏನಂತಂದರೆ ಅವರಿಗೆ ಅನೇಕ ಪ್ರಶಸ್ತಿಗಳು ಸಹಿತ ಬಂದಿವೆ. ಜೊತೆಗೆ ಅವರ ಕವನಗಳು ಸಹಿತ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಆತ್ಮೀಯರು, ಸರಳ ಸಜ್ಜನಿಕೆಗೆ ಹೆಸರಾದವರು. ಇವರು ಇವತ್ತು ಈ ಲೋಕಾರ್ಪಣೆ ಆಗ್ತಿರುವುದು ಇದಕ್ಕೆಲ್ಲ ಶ್ಲಾಘನೀಯ ಮಾಡಿದ್ದಾರೆ. ನಮ್ಮ ಪಾರ್ವತಿ ಸೋನಾರೆಯವರಾಗಲಿ, ಜೊತೆಗೆ ನಮ್ಮ ಭಾರತಿ ವಸ್ತ್ರದವರಾಗಲಿ, ಶ್ರೇಯಾ ಯಶ್ಪಾಲ್ ಮಹೇಂದ್ರಕರ್ ಅವರಾಗಲಿ, ನಮ್ಮ ಶಿವಕುಮಾರ್ ಕಟ್ಟಿಯವರು, ಸಂಜೀವ್ ಕುಮಾರ್ ಹತ್ತೋಳೆಯವರು ಇವರ ಒಂದು ಗ್ರಂಥದ ಬಗ್ಗೆ ಭಾಳ ಅತ್ಯುತ್ತಮ ಮಾತನಾಡಿದ್ದಾರೆ. ಒಟ್ಟಾರೆ ಹೇಳಬೇಕಾದ್ರೆ ಇದೊಂದು ಯಶಸ್ವಿ ಕಾರ್ಯಕ್ರಮ. ಯಾಕೆಂತಂದರೆ ಈ ಬೀದರ್ ಜಿಲ್ಲೆಯಲ್ಲಿ ಇವತ್ತು ನಾನು ನೋಡ್ತಾ ಇದ್ದೆವು, ಕವಿ ಕವಿತ್ರಿಯರು ತುಂಬ ಕವನ ಸಂಗ್ರಹ ಪ್ರಕಟಿಸಿದ್ದಾರೆ. ಆದರೆ ಇಂಥ ಒಂದು ವಿಶೇಷವಾದಂಥ ಗ್ರಂಥಗಳು ಪ್ರಕಟಿಸೋದು, ಜೊತೆಗೆ ಆ ಒಂದು ಸಣ್ಣ ಗ್ರಂಥದಲ್ಲಿ ಅನೇಕರಿಗೆ ವಿಚಾರಗಳನ್ನು ಒದಗಿಸಿಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಬಗ್ಗೆ ಆಗಲಿ, ಬುದ್ಧನ ಬಗ್ಗೆ ಆಗಲಿ, ಬಸವಣ್ಣನ ಬಗ್ಗೆ ಆಗಲಿ, ಶಿಕ್ಷಕರ ಬಗ್ಗೆ ಆಗಲಿ, ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಆಗಲಿ, ಜಯಂತಿಗಳ ಬಗ್ಗೆ ಆಗಲಿ, ತಮ್ಮದೇ ಆದಂಥ ವಿಶೇಷವಾದಂಥ ಹೊಳವಿನಲ್ಲಿ ಅವರು ಬರಿತಾ ಇದ್ದಾರೆ. ಇದರಿಂದ ಏನಾಗಿದೆ ಅಂದರೆ ನಿಜವಾಗಿಯೂ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಗ್ರಂಥಗಳು ಪ್ರಕಟಿಸುವ ಮೂಲಕ ಈ ನಾಡಿನಾದ್ಯಂತ ಅವರು ಹೆಸರು ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ನನ್ನ ಎರಡು ಮಾತುಗಳು ಅವರಿಗೆ ಒಂದು ಆಶಯ ನುಡಿ, ಜೊತೆಗೆ ಅವರಿಗೆ ಒಂದು ಹೊಗಳಿಕೆ ಅಲ್ಲ, ಅವರಿಗೊಂದು ಒಳ್ಳೆಯ ರೀತಿ ಬೆಳೀಲಿ ಅನ್ನುವಂಥ ಆಶಯದೊಂದಿಗೆ ನನ್ನ ಮಾತುಗಳನ್ನು.
ನಾನು ಶ್ರೀಮತಿ ಬುದ್ಧದೇವಿ ಅಶೋಕ್ ಸಂಗಮ್, ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಚೆನವಾಡ ಶಾಲೆಯಲ್ಲಿ ನಾನು ಇಲ್ಲಿವರೆಗೆ ಸುಮಾರು ಮೂರು ಪುಸ್ತಕಗಳನ್ನು ಬರೆದು ಬಿಡುಗಡೆ ಮಾಡಿದ್ದೀನಿ. ಮೊದಲನೇ ಕವನ ಸಂಕಲನ ಬುದ್ಧ ಬಸವ ಅಂಬೇಡ್ಕರ್ ಅನ್ನುವಂತಹ ಒಂದು ಕವನ ಸಂಕಲನದ ಪುಸ್ತಕ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಬಿಡುಗಡೆ ಮಾಡಿದ್ದೆ. ಅದೇ ರೀತಿಯಾಗಿ ಎರಡನೆಯ ಪುಸ್ತಕ ಕೂಡ ಕವನ ಸಂಕಲನ ಅಂತಕ್ಕಂಥ ಪುಸ್ತಕವನ್ನು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಬಿಡುಗಡೆ ಮಾಡಿದ್ದೀನಿ, ಶಿಕ್ಷಣವೇ ಜೀವನ ಅನ್ನುವಂತಹದ್ದು. ಈಗ ನನ್ನ ಮೂರನೆಯ ಪುಸ್ತಕ ಲೇಖನಗಳ ಸಂಕಲನ ಅನ್ನುವಂತಹ ಒಂದು ಪುಸ್ತಕ. ಈ ಲೇಖನಗಳ ಸಂಕಲನ ಪುಸ್ತಕದಲ್ಲಿ ಸುಮಾರು ಮೂವತ್ತು ಲೇಖನಗಳನ್ನು ಒಳಗೊಂಡಿದೆ. ಈ ಪುಸ್ತಕದ ಹೆಸರು ಮಕ್ಕಳೊಂದಿಗೆ ಮಕ್ಕಳಾಗೋಣ. ಈ ಪುಸ್ತಕದ ಹೆಸರು ಮಕ್ಕಳೊಂದಿಗೆ ಮಕ್ಕಳ ಆಗೋಣ ಅನ್ನೋದು ಒಂದು ಮೂಲ ಕಾರಣದಿಂದ ಈ ಒಂದು ಹೆಸರನ್ನು ಇಟ್ಟಿದ್ದೀನಿ. ಯಾಕಂದರೆ ನಾನೊಬ್ಬಾಕಿ ಶಿಕ್ಷಕಿ, ಶಿಕ್ಷಣ ನೀಡುವುದು ನನ್ನ ಧರ್ಮ, ಶಾಲೆಯೇ ನನ್ನ ದೇವಾಲಯ ಅಂತ ನಾನು ತಿಳಿದಿದ್ದೀನಿ. ಮಕ್ಕಳೇ ನನ್ನ ದೇವರು ಅನ್ನುವಂತಹ ನನ್ನ ಭಾವನೆ, ಅದಕ್ಕೆ ಬೋಧನೆಯೇ ನನ್ನ ಪೂಜೆ ಅನ್ನುವಂಥದ್ದನ್ನು ನಾನು ತಿಳ್ಕೊಂಡಿದ್ದೀನಿ. ಹಾಗೂ ಮಕ್ಕಳ ಸಾಧನೆಯೇ ನನಗೆ ಮಹಾಪ್ರಸಾದ ಅನ್ನುವಂಥ ವಿಷಯವನ್ನು ನಾನು ತಿಳ್ಕೊಂಡಿದ್ದೀನಿ. ಸೊ ಹಾಗಾಗಿ ಮಕ್ಕಳೊಂದಿಗೆ ಮಕ್ಕಳಾಗೋಣ. ಈಗ ನಾವು ಶಿಕ್ಷಕರಾಗಿದ್ದೀವಿ, ಪ್ರತಿಯೊಬ್ಬರಿಗೆ ವಯಸ್ಸು ವಯಸ್ಸಿನ ಮೇಲೆ ನಾವು ಅವಲಂಬಿತ ಆಗಬಾರ್ದು. ನಾವು ಮಕ್ಕಳ ಜೊತೆಗೆ, ಅದು ಶಾಲೆ ಮಕ್ಕಳಾಗಿರ್ಬೋದು, ಮನೆ ಮಕ್ಕಳಾಗಿರಬಹುದು, ಅಥವಾ ಬಂಧು ಬಳಗದವರ ಮಕ್ಕಳಾಗಿರಬಹುದು. ಮಕ್ಕಳೊಂದಿಗೆ ಮಕ್ಕಳಾಗಿರೋದ್ರಿಂದ ನಾವು ಮಕ್ಕಳಿಗೆ ಕಲಿಸಲಿಕ್ಕೆ ಅನುಕೂಲ ಆಗ್ತದೆ, ಒಳ್ಳೆಯ ಸಂಸ್ಕಾರವನ್ನು ನೀಡ್ಬೋದು, ಒಳ್ಳೆಯ ಜ್ಞಾನವನ್ನು ಕೊಡ್ಬೋದು, ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡ್ಬೋದು. ಒಳ್ಳೆ ವಿದ್ಯಾವಂತರನ್ನಾಗಿ ಮಾಡ್ದೀವಂದರೆ ಒಬ್ಬ ಪ್ರಜೆ ಆಗ್ಲಿಕ್ಕೆ ಸಾಧ್ಯ. ಪ್ರಜೆ ಯಾವಾಗ ಆಗ್ತಾನ ಅಂದರೆ ಸಂಸ್ಕಾರ ಇರಬೇಕು, ಶಿಕ್ಷಣ ಇರಬೇಕು, ವಿನಯ ಇರಬೇಕು, ಶೀಲ ಇರಬೇಕು. ಇವೆಲ್ಲ ಒಳಗೊಂಡಿದಾಗ ಭಾರತ ದೇಶದ ಉತ್ತಮ ಪ್ರಜೆ ಆಗಲಿಕ್ಕೆ ಸಾಧ್ಯ. ನಾವು ಮೊದಲು ಉತ್ತಮ ಪ್ರಜೆ ಆಗಿದ್ದ ನಂತರವೇ ನಾವು ಸಾಧನೆ ಮಾಡಲಿಕ್ಕೆ ಒಂದು ಅನುಕೂಲ ಅನ್ನುವಂತಹ ಮಾತನ್ನು ನನ್ನದಾಗಿದೆ. ಸೊ ಹಾಗಾಗಿ ಮಕ್ಕಳೊಂದಿಗೆ ಮಕ್ಕಳಾಗೋಣ ಅನ್ನುವಂತಹ ಒಂದು ಈ ಒಂದು ಹೆಸರನ್ನು ಇಡೋದಕ್ಕೆ ಮೂಲ ಕಾರಣ. ನಾನು ಕವನ ಬರೆಯೋದಕ್ಕಾಗಲಿ, ಒಂದು ಸಾಹಿತ್ಯದಲ್ಲಿ ಪಾದಾರ್ಪಣೆ ಮಾಡೋದಕ್ಕಾಗಿ ನಾ ಇನ್ನೂ ಇವಾಗ ಸಣ್ಣ ಒಂದು ಚಿಗುರು ಅಂತಾರಲ್ಲ, ಇನ್ನು ಚಿಗುರುವಂತಹ ಒಂದು ಇದರಲ್ಲಿದ್ದೀನಿ. ಇನ್ನು ಭಾಳಷ್ಟು ಪುಸ್ತಕಗಳನ್ನು ಬರಿಬೇಕು, ಇನ್ನು ಬಹಳಷ್ಟು ಜ್ಞಾನವನ್ನು ಪಡಿಬೇಕು. ನಾನು ಪಡೆದಿರ್ತಕ್ಕಂಥ ವಿಷಯ ನನಗೇ ಸೀಮಿತವಾಗಬಾರ್ದು, ಅದರಿಂದ ಇನ್ನೊಬ್ಬರಿಗೆ ಉಪಯೋಗ ಆಗಬೇಕು. ನಾನೇನು ಕಲ್ತಿದ್ದೀನಿ, ನಾನೇನು ತಿಳ್ಕೊಂಡಿದ್ದೀನಿ, ನಾನು ಇನ್ನು ಎಷ್ಟು ಪುಸ್ತಕಗಳನ್ನು ಓದೀನಿ, ಎಷ್ಟು ಅನುಭವ ಆಗಿದೆ. ಇನ್ನೊಂದು ಹೇಳ್ತಾರೆ, ಅನುಭವವೇ ಅಮೃತ ಅನ್ನುವಂಥದ್ದು. ಅದಕ್ಕೆ ಅನುಭವ ನನಗೆ ಏನಾಗಿದೆಯೋ ಅದು ನನಗೆ ಅಷ್ಟೇ ಸೀಮಿತವಾಗಿರದೆ ಇನ್ನು ನನ್ನ ಸುತ್ತಮುತ್ತಲಿರುವಂತಹ ಜನಗಳಿಗೂ, ಅದು ಶಾಲೆಯಲ್ಲಾಗಿರ್ಬೋದು, ನಮ್ಮ ಮನೆಯಲ್ಲಾಗಿರ್ಬೋದು, ನಮ್ಮ ಬಂಧು ಬಳಗದವರಾಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು, ಅಥವಾ ಇಡೀ ಭಾರತ ದೇಶದ ಜನಾಂಗದವರಾಗಿರ್ಬೋದು. ಭಾರತ ದೇಶದಲ್ಲಿ ಕರ್ನಾಟಕ ಒಂದು ರಾಜ್ಯ. ಈ ರೀತಿ ಕವನಗಳ ಲೇಖನಗಳ ಮೂಲಕ ಅವರಿಗೆ ಸಂದೇಶವನ್ನು ಕೊಡಬಹುದು ಅನ್ನುವಂಥ ಉದ್ದೇಶ ನಾನು ಇಟ್ಕೊಂಡಿದ್ದೀನಿ. ಅದಕ್ಕೆ ಮಕ್ಕಳೊಂದಿಗೆ ಮಕ್ಕಳಾಗಿದ್ದಾಗ ಮಾತ್ರ ಕೊಡ್ಲಿಕ್ಕೆ, ನಾವು ಅವ್ರಿಗೆ ತುಂಬ ಸ್ಟ್ರಿಕ್ಟಾಗಿ ಕಟ್ಟುನಿಟ್ಟಾಗಿ ಮಾಡಿದಾಗ ಮಕ್ಕಳು ಹೆದರಿ ಬೆದರಿ ಅವರು ಕಲಿಯೋದು ಕೂಡ ಹಿಂದೇಟು ಹಾಕ್ತಾರೆ. ಅದಕ್ಕೆ ಯಾವುದಾದ್ರೂ ಹೇಳಿದರೆ ನಾನು ಮಾಡಲ್ಲ ಅನ್ನುವಂಥ ವಿಷಯಗಳನ್ನು ಅವ್ರ ಬಾಯಿಂದ ಮರು ಪ್ರಶ್ನೆಗಳಿಗೆ ಉತ್ತರ ಬಂದುಬಿಡ್ತಾವೆ. ಸೊ ಹಾಗಾಗಿ ನಾವು ಸದಾ ಮಕ್ಕಳೊಂದಿಗೆ ಮಕ್ಕಳಾಗಿರಬೇಕು. ಅದರಲ್ಲಿ ಕೇವಲ ಮಕ್ಕಳದೇ ಅಂತಲ್ಲ, ಬುದ್ಧ ಅವರ ಜೀವನ ಚರಿತ್ರೆ ಇದೆ, ಅಂಬೇಡ್ಕರ್ ಅವರದು ಕೂಡ ಇದೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರದ್ದು ಕೂಡ ಇದೆ, ಹಾಗೂ ಬಸವಣ್ಣ ಅವ್ರದ್ದು ಕೂಡ ಕವನ ಇದೆ, ಸಾವಿತ್ರಿಬಾಯಿ ಫುಲೆ ಅವ್ರದ್ದಿದೆ, ಜ್ಯೋತಿಬಾ ಫುಲೆ ಅವ್ರದ್ದಿದೆ, ಶಿಕ್ಷಣದ ಕುರಿತು ಇದೆ, ಮೌಲ್ಯಗಳ ಕುರಿತು ಇದೆ. ಶಿಕ್ಷಕ ಅಂದ್ರೆ ಏನು, ಮಕ್ಕಳಂದ್ರೆ ಏನು, ಗಂಡ ಹೆಂಡತಿ ಸಮಾಜಕ್ಕೆ ಹೇಗೆ ಮಾದರಿ ಆಗಬೇಕು ಅನ್ನುವಂಥ ದಂಪತಿಗಳ ಜೀವನ, ದಂಪತಿಗಳಂದ್ರೆ ಏನು ಅನ್ನುವಂಥ ದಂಪತಿಗಳು ಹೇಗಿರಬೇಕು, ಗಂಡ ಹೆಂಡತಿಗೆ ಯಾವ ರೀತಿ ಆಧಾರವಾಗಿರಬೇಕು, ಹೆಂಡತಿ ಗಂಡ ಹೇಗೆ ಆಧಾರವಾಗಿರಬೇಕು, ಇಬ್ಬರು ಗಂಡ ಹೆಂಡತಿ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣ ಕೊಡಬೇಕು, ಯಾವ ರೀತಿ ಅವರಿಗೆ ನಾವು ಸಂಸ್ಕಾರವನ್ನು ಕೊಡಬೇಕು ಅನ್ನುವಂಥ ವಿಷಯಗಳನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಇನ್ನು ಒಂದು ಲೇಖನಿ. ಲೇಖನಿ ಇಲ್ಲ ಅಂದರೆ ಏನೂ ಮಾಡಲಿಕ್ಕೆ ಆಗಲ್ಲ. ಈಗ S C, S T, O B C general ನಾವು ನೋಡ್ತೀವಿ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ನಾವು ಸುಮಾರು ವರ್ಷಗಳ ಹಿಂದೆ ಹೋಗಿದ್ದಾಗ S C, S T, O B C ಅವರಿಗೆ ಶಿಕ್ಷಣದಿಂದ ತುಂಬ ವಂಚಿತರಾಗಿದ್ದರು. ಶಿಕ್ಷಣ ಪಡೆಯುವಂತಹ ಹಕ್ಕೇ ಇರಲಿಲ್ಲ. ಯಾರಾದರೂ ಅಪ್ಪಿತಪ್ಪಿ ಏನಾದರೂ ಶ್ಲೋಕಗಳನ್ನು ಕೇಳಿದಾಗ, ಹಿತವಚನದ ನುಡಿಗಳನ್ನು ಕೇಳಿದಾಗ ಶೀರ್ಷವನ್ನು ಕಾಸಿ ಕಿವಿಯಲ್ಲಿ ಸುರಿತಿದ್ದರು. ಅದನ್ನು ಕೇಳಿದಾಗೆ ಮೈಯೆಲ್ಲ ಜುಮ್ಮನ್ನುತ್ತೆ. ಅದನ್ನು ಅನುಭವಿಸಿದ ವ್ಯಕ್ತಿಗೆ ಎಷ್ಟು ಕಷ್ಟ ಆಗಿರ್ಬೋದು. ಆ ಎಲ್ಲ ವಿಷಯಗಳನ್ನು ನಾನು ಸ ನಿರಂತರವಾಗಿ ಅಧ್ಯಯನ ಮಾಡಿ ತಿಳ್ಕೊಂಡು ಅದನ್ನು ಈ ರೀತಿ ಮುಂದಿನ ಜನರಿಗೆ S C, S T, O B C ಜನಗಳು ಮುಂದೆ ಬರಬೇಕು ಅನ್ನುವಂತಹ ನನ್ನ ಉದ್ದೇಶ. ಆ ಉದ್ದೇಶದ ಅಂಶಗಳೆಲ್ಲ ಕೇವಲ ಮೂವತ್ತೇ ಲೇಖನಗಳಿರ್ಬೋದು, ಆದರೆ ಅದರಲ್ಲಿ ಎಲ್ಲ ವಿಷಯಗಳನ್ನಿರುವಂತಹ ಅಂಶಗಳನ್ನು ಸೇರಿಸಿ ನಾನು ಬರೆದಿದ್ದೀನಿ. ನಾನು ಬರೀಲಿಕ್ಕೆ ಮೊಟ್ಟ ಮೊದಲನೇದು ಪ್ರೇರಣೆ ಅಂದರೆ ನಮ್ಮ ತಂದೆ. ನಮ್ಮ ತಂದೆಯವ್ರ ಹೆಸರು ಶಂಕರರಾವ್ ಮೇಲ್ದೊಡ್ಡಿ ಅಂತ. ಅವ್ರು ಇವಾಗಿಲ್ಲ, ನಿರ್ವಾಣ ಹೊಂದಿದ್ದಾರೆ ಅಂತೇಳಿ. ಅದಕ್ಕೆ ಅವರಿಂದ ಶುರು ಆಗಿದೆ. ಮದುವೆ ಆಗಿದ ಮೇಲೆ ಈಗ ಯಶಸ್ವಿಯ ಪುರುಷನ ಹಿಂದೆ ಒಬ್ಬ ಮಹಿಳೆಯ ಹೇಗೆ ಸಹಾಯಕಿ ಆಗಿರ್ತಾರ, ಹೇಗೆ ಸಹಕಾರ ಮಾಡ್ತಾರ, ಅವ್ರಿಗೆ ಸ್ಫೂರ್ತಿ ಹೇಗೆ ಕೊಡ್ತಾರ, ಪ್ರೇರಣೆ ಹೇಗೆ ಕೊಡ್ತಾರ, ಹಾಗೆಯೇ ನಾನು ಯಶಸ್ವಿಯ ಮಹಿಳೆ ಅಂತಲ್ಲ, ಯಶಸ್ವಿ ಮಹಿಳೆ ಆಗಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ನನ್ನ ಹಿಂದೆ ನನ್ನ ಗಂಡ ಅಶೋಕ್ ಸಂಗಮ್ ಅವರ ಒಂದು ಸ ಬೆನ್ನೆಲುಬಾಗಿ ನನ್ನ ಜೊತೆಗೆ ಇರ್ತಾರೆ. ನಾನು ಯಾವುದೇ ರೀತಿ ಆಗಿರ್ಬೋದು, ಸರ್ಕಾರಿ ಕೆಲಸದಲ್ಲಿ ಇದು ಶಿಕ್ಷಕಿ ಆಗಿದ್ದೀನಿ, ಅಲ್ಲಿ ಯಾವುದಾದ್ರೂ ಸಮಸ್ಯೆಗಳು ಬಂದಾಗ ಅವುಗಳಿಗೂ ಸ್ಪಂದಿಸುವಂತಹ ಅವಕಾಶವನ್ನು ಇವರು ಸಹಾಯ ಮಾಡ್ತಾರೆ. ಹಾಗಾಗಿ ಇವರೇ ನನಗೆ ಇದಕ್ಕೆ ಸ ಬೆನ್ನೆಲುಬು ಅನ್ನುವಂತಹ ಮಾತನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.